ಗುರು ಬೇರೆ ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟಿದ್ದೆ, ಮಿಸ್ ಆಗಿಲ್ಲ ಮಾಲ್ ಖಾಲಿ ಮಾಡಿಬಿಟ್ಟಿದ್ರೆ ಫುಲ್ಲು ಜಗಳ ಏನೇನು ಆಗ್ಬಿಡೋದ ಗೊತ್ತಿಲ್ಲ. ಹೆಂಗ್
ಸ್ವಾಗತಂ ಸುಸ್ವಾಗತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ನಾಸಿಕ್ಕಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶೋರೂಮ್ನಾಗಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ ಗಾಡಿ. ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಗುರು. ಬ್ರೇಕ್ ಪೈಪು ಆ ಗಾಡಿ ಕೆಲಸದ ಮೇಲೆ ಮಾತ್ರ ನೆಗ್ಲೆಕ್ಟ್ ಮಾಡಬಾರ್ದು. ಯಾಕಂತೀರ, ಘಾಟ್ ಸೆಕ್ಷನ್ನಿಗೆ ಹೋಗೋದು, ಯಾವ್ದನ್ನ ಗಾಡಿ ಟರ್ನಿಂಗ್ನಾಗ ಬಂತು ಅಂತೇಳಿ ಜೋ ದ ದಬಾಸ್ ಬ್ರೇಕ್ ಕೊಡೋದ್ನಂದ್ರೆ ಮುಗೀತು. ಬ್ರೇಕ್ ಪೈಪ್ ಕಿತ್ಕಂತಂದ್ರೆ ನಮ್ಮ ಕತೆನೇ ಮುಗ್ದೋಗ್ತದ ಗುರು. ಅದಕ್ಕೆ ಓನರ್ ಹತ್ರ ಮಾತಾಡಿದೆ, ಅಷ್ಟು ಫಸ್ಟ್ ಹಾಕ್ಸ್ಕೊಂಡು ಹೋಗಂತ. ನಾವು ಇದ್ದದ್ದಿರ್ಲಿ ಅಂತೇಳಿ ಗಾಡಿ ಎರಡು ಸೈಡ್ಗೆ ಹಾಕ್ಬಿಟ್ವಿ. ಅವ್ನ ಗಾಡಿ ಮಂಗಳವಾರ ಸೋಮವಾರ ಸಾಲಾಗಲ್ಲ, ಮಂಗಳವಾರ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೋಗ್ಲಿಲ್ಲ. ಶೋರೂಮ್ ಒಳಗೆ ಇದೀನಿ ನೋಡಿ.
ಇದು ಪೈಪು ಶೋರೂಮ್ನಾಗ ಸಿಗಲಿಲ್ಲ ಗುರು, ಹೊರಗಡೆ ತರ್ತಾಯಿದ್ದೀವಿ. ಅದು ಮೇನ್ ಪೈಪು ಕಲೆಕ್ಷನ್ ಇಲ್ಲ ಅಂತೇಳಿ ಕನೆಕ್ಟಿಂಗ್ ಪೈಪ್ ತಂದೀವಿ. ಇದು ಸಣ್ಣ ಪೈಪು ಐನೂರು ರೂಪಾಯಿ. ತಕೊಂಬಂದು ಹಾಕ್ಸ್ಕೊಂಡು ಹೋಗಿ ಸಿಗನ್ ಬನ್ನಿ ರೋಡಲ್ಲಿ.
ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ಇವಾಗ ಬ್ರಿಡ್ಜ್ ಕೆಳಗೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೇಕು. ಹನ್ನೆರಡು ಗಂಟೆ ಆಯ್ತು ರೆಡಿ ಆಗೋಷ್ಟೊತ್ತಿಗೆ. ಇವಾಗ ಹೋಗಿ ಫಸ್ಟ್ ನಾಸಿಕ್ ದಾಟಿ ಸ್ನಾನ ಮಾಡ್ಬೇಕು ಗುರು. ನಾಸಿಕ್ ದಾಟಕ್ಕೆ ಒಂದ್ ಎರಡು ಅವರ್ ಬೇಕು. ಇವಾಗ ಬ್ರೇಕ್ ಪೈಪಿಂದ ಎಲ್ಲ ರೆಡಿ ಆಗೈತೆ ಕ್ಲೀನಾಗಿ. ಆ ಸ್ಟಾಕ್ ಪೈಪ್ ಇಲ್ಲ, ಒಂದ್ ಸ್ವಲ್ಪ ಏನೋ ಹೊರಗಡೆಯಿಂದ ತಂದು ಆಲ್ಟರ್ ಮಾಡಿ ಹಾಕಿದೀವಿ. ಹೆಂಗನ್ನಾಗ ಅಡಾಪ್ಟರ್ ಹಾಕಿದೀವಿ, ಒಂದ್ ಅಡಾಪ್ಟರ್ ಎಕ್ಸ್ಟ್ರಾನು ತಕೊಂಬಂದಿನಿ ಹೆಂಗನ್ನಾಗ್ಲಿ ಅಂತೇಳಿ. ಅದು ಅಡಾಪ್ಟರ್ ಕಿತ್ಕೊಂಡ್ರೆ ಇನ್ನೊಂದು ಹಾಕ್ಬೋದು ಅಂತೇಳಿ. ಇವಾಗ ಬ್ರಿಡ್ಜ್ ಕೆಳಗೆ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗಿ ಸಿಗನ್ ಮುಂದೆ. ನಾಸಿಕ್ ದಾಟ್ ಬಂದು ಹೋಟ್ಲಾಗ ನಿಂತ್ಕೊಂಡು ಗುರು, ಸ್ನಾನ ಮಾಡಿ ಊಟ ಮಾಡೋಣ ಅಂತೇಳಿ. ಸೆಕೆ ಅಂದ್ರೆ ಸೆಕೆ, ಸುಮ್ಮನೆ ಮೈಯೆಲ್ಲ ಕಡಿತೈತೆ. ಆ ಫ್ಯಾಕ್ಟ್ರಿನಾಗ ಧೂಳಿಗೆ ಹಂಗೆ ಆಗ್ಬಿಟ್ಟಿವಿ ನಾವು. ಇವಾಗ ಸ್ನಾನ ಮಾಡ್ಬೇಕು. ಅವ್ನು ಗ್ಯಾಸ್ ತುಂಬಿಸ್ಕೊಂತದ ಊರಾಗೆ. ನಾನು ಬಂದೆ ಅಲ್ಲಿ ಇರ್ತೀನಿ ಬಾರೋ, ನಾನು ಸ್ನಾನ ಮಾಡ್ತೀನಿ ಅಂತೇಳಿ ಬಂದ್ಬಿಟ್ಟೆ ಮುಂದಕ್ಕೆ. ಏನಿಲ್ಲ, ಸ್ನಾನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗೋದೆ. ಸ್ನಾನ ಮಾಡಿ ಸಿಗನ್ ಬನ್ನಿ. ಸ್ನಾನ ಗೀನ ಎಲ್ಲ ಆತು. ಇವಾಗೇನು ಬೂಸ ತಿಂದು ಹೊರಡೋದೆ ನೋಡಿ. ಇಲ್ಲಿ ಐತೆ ಒಂದು ಗಾಡಿ, ಈ ಕಡೆ ಒಂದು ಗಾಡಿ ನಿಲ್ಸಿದ್ನಿ. ಇಲ್ಲಿ ಜಾಗ ಇರಲಿಲ್ಲ ಅವಾಗ ನನಗೆ, ಭಾಳ ಗಾಡಿ ಇದ್ವು. ನಾನು ಅಲ್ಲೇ ರಿವರ್ಸ್ ಹೊಡೆದು ಹೋಗಿ ಸ್ನಾನ ಮಾಡಿಬಿಟ್ಟೆ. ಯಾಕೆ ಗೊತ್ತಾ, ಧೂಳಿಗೋಸ್ಕರ
ಧೂಳ್ನಾಗೆ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದ್ವಿ ಆ ಫ್ಯಾಕ್ಟ್ರಿಗೆ ಹೋಗಿ. ಇವನು ಅಷ್ಟೇ ಗಲೀಜಾಗಿದ್ದ, ಕಾರ್ಬನ್ ತುಂಬಿ. ಇವಾಗ ಇವನು ಫ್ರೆಶ್ ಆದ. ಇವಾಗ ಬೂಸ ಹಾಕ್ಕೊಂಡು ಹೋಗ್ತಾ ಇರೋದೆ. ಬೂಸ ತಿಂದು ನೀರು ಹಂಗೆ ಐಸ್ ಆಗಿಬಿಟ್ಟಿದ್ವು ಗುರು, ಅದ್ರಾಗೆ ಸ್ನಾನ ಮಾಡಿದ್ವಿ. ಐಸ್ ಅನ್ನಾಗಲಿ ಏನನ್ನಾಗಲಿ. ಅಲ್ಲಿ ಇನ್ನಂತ ಬಿಸಿನೀರು ಬರೋವು ರಾಜಸ್ಥಾನಿ ಹೋಟ್ಲಾಗೆ. ಅವ್ನು ಯಾವನ ಮೂವತ್ತು ರೂಪಾಯಿ ದೇಸಿ ಇದ್ದ ಇದು ಎಣ್ಣೆ ಕುಡ್ದು ಆ ತೊಟ್ಟಕ್ಕೆ ಮಕ್ಕಂಬಿಟ್ಟದ ಗೊಬ್ಬ ನನ್ನ ಮಗ. ಅದಕ್ಕೆ ಬಿಟ್ಟು ಈ ಕಡೆಗೆ ಬಂದು ಇಲ್ಲಿ ಸ್ನಾನ ಮಾಡಿದ್ವಿ. ಇವಾಗೇನು ಉಂಡು ಈ ಕಡೆ ಮಕ್ಕ ಹೋಗ್ತಾ ಇರೋದೆ. ಟೈಮ್ ಅಲ್ಲಿ ಬಂದು ಯಾಕೋ ಎಂಟು ಗಂಟೆಗೆ ನಿಂತ್ಬಿಟ್ಟತ್ತು ವಾಚ್. ಶೆಲ್ಲೋಗಿರ್ಬೇಕು ಮೋಸ್ಟ್ಲಿ. ಶೆಲ್ ಹಾಕ್ಸ್ಕೊಳಣಂತೆ. ಊಟ ಮಾಡಿ ಸಿಗೋಣ ಬನ್ನಿ. ಹೊರಟೆ ನೋಡಿ ಊಟ ಗೀಟ ಮಾಡ್ಕೊಂಡು. ವಾತಾವರಣನೂ ತಣ್ಣಗೈತೆ. ಒಂದು ಗಂಟೆ ಎರಡು ಗಂಟೆ ನಿಲ್ಲಿಸ್ತಾರೆ, ನಾಲ್ಕು ಗಂಟೆಗೆ ತೆಗೆದ್ವಿ. ಟೈರನ್ನು ಕೂಲ್ ಅದು ಗುರು. ಬೆಳಗ್ಗೆಯಿಂದ ಬರೋ ಅರವತ್ತು ಕಿಲೋಮೀಟ್ರ್ ಅಷ್ಟೇ ಹೊಡೆದಿರೋದು ನಾವು. ಈ ಟ್ರಿಪ್ಪು ಏನು ದರಿದ್ರ ಟ್ರಿಪ್ ತುಂಬಿಟ್ವು ಏನೋ. ಇವತ್ತಿಗೆ ನಾಲ್ಕು ದಿವಸ ಆತು. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಲೋಡ್ ಮಾಡಿ ನಾಲ್ಕು ದಿವಸ. ನಾಳೆ ಒಂದಿನ ಮಂಗಳವಾರ ಐದು ದಿವಸ ಆಗ್ಬಿಡೋದು. ಬರೀ ಒಂದ್ ಸಾವಿರ ಕಿಲೋಮೀಟ್ರ್ ಬರಕ್ ನಾಲ್ಕು ನಾಲ್ಕು ದಿವಸ ಅಂದ್ರೆ ಯಾಕೆ ಗುರು? ನಾವು ಬಂದು ಶನಿವಾರ ಭಾನುವಾರನೇ ಬರ್ಬೇಕಾಯ್ತು ಇಲ್ಲಿಗೆ. ನಿನ್ನೆ ಬಂದಿದ್ರೆ ಇವತ್ತು ಖಾಲಿ ಆಗೋದು. ಆ ರಾತ್ರಿ ನನ್ನ ಬ್ರೇಕ್ ಪೈಪ್ ಕಟ್ ಆಗ್ದಂಗಿದ್ರೆ ಇವತ್ತು ಹೋಗಿ ಖಾಲಿ ಮಾಡ್ತಿದ್ವಿ. ಏನ್ ಮಾಡಂಗಿಲ್ಲ, ನಾವು ತುಂಬಿರೋದ್ ಲೋಡ್ ಹಂಗೈತೆ. ಯಾ ಗಳಿಗೆ ತುಂಬಿದ್ವು ಏನೋ ದೇವ್ರಿಗೆ ಗೊತ್ತು. ಒಂದ್ ಹಾಕ್ತಲ್ಲ ಒಂದ್ ಒಂದ್ ಹಾಕ್ತಲ್ಲ ಒಂದ್ ಉಟ್ಕೊಂತದವೆ. ಇನ್ನೊಂದು ಎಂಬತ್ತು ನೂರ್ ಕಿಲೋಮೀಟರ್ ಐತೆ, ಹೋಗಿ ಕೈ ಮುಗಿದ್ ಬಿಡನ್ ಗುರು. ಇನ್ನೊಂದ್ಸಲಿ ಒಂದ್ ಲೋಡ್ಗೆ ಹೋಗಲ್ಲ ನಾನು, ಇದ್ ಲೋಡೇ ಮಾಡಲ್ಲ, ಬೇರೆ ಲೋಡ್ ಮಾಡೋಣ. ಈ ಬೈಟೆಕ್ ಲೋಡ್ ಮಾತ್ರ ತುಂಬಲೇಬಾರ್ದು ಗುರು, ಗಾಡಿನೇ ಓಡೋದಿಲ್ಲ, ಸಿಕ್ಕಾಪಟ್ಟೆ ಡೀಸೆಲ್ ಕುಡಿತೈತೆ. ನೋಡ್ ಗುರು, ಘಾಟಿಗೆ ಬಂದ್ವಿ, ಕರಂಜಲಿ ಘಾಟು. ಆ ಕಡೆ ಮುಂದ್ಗಡೆ ಎಲ್ಲಿ ನೋಡಿದ್ರು ಕೆರೆನೆ ಕಾಣ್ತಾ ಇರೋದು. ಜಾಮ್ ಇಲ್ಲ ಅನ್ಸುತ್ತೆ ಗುರು, ಜಾಮ್ ಇಲ್ಲ ಇಲ್ಲ. ಅಜ್ಜ ಆ ಕಡೆ ಯಾಕೆ ಬರ್ತೀಯ ಅಜ್ಜ? ಹ್ಮ್, ಬರೋದ್ ನೋಡು ಎಲ್ಲಿ ಬರ್ತಾನ ಅಯ್ಯೋ ಅಜ್ಜ. ಆ ಕಡೆ ಎಲ್ಲ ಇನ್ನ ಲೆಫ್ಟ್ಗೆ ಒತ್ತು ಒತ್ತು ಅಂತಂದು ಎಲ್ಲಿ ಬರ್ತಾನಂತ. ನೀವೇ ನೋಡಿದ್ರಲ್ಲ ಎಲ್ಲಿ ಬಂದ ಅಂತೇಳಿ. ನಿಧಾನಕ್ಕೆ ನಾಲ್ಕನೇ ಗೇರ್ನಾಗ ಇಳಿಸ್ತಾ ಇದೀನಿ. ಯಾಕಂತೀರಾ, ಬ್ರೇಕ್ ಪೈಪ್ ಬೇರೆ ರೆಡಿ ಮಾಡಿಸ್ಕೊ ಬಂದೀನಿ ಅಡಾಪ್ಟರ್ ಹಾಕೊಂಡು. ಅದ್ರದ್ದೊಂಚೂರು ಭಯ ಐತೆ. ಇಂಜಿನ್ ಬ್ರೇಕ್ ಹಾಕಿದ್ರೆ ಗಾಡಿ ಸ್ಪೀಡ್ ಆಗಲ್ಲ, ಆರಾಮಾಗಿ ನಿಧಾನಕ್ಕೆ ಇಳಿತತೆ ನೋಡಿ. ಅದಕ್ಕೆ ಇಂಜಿನ್ ಬ್ರೇಕ್ನಾಗ ಇಳಿಸ್ತಾ ಇರೋದು. ಇಲ್ಲಾಂದ್ರೆ ಐದನೇ ಗೇರು ಆರನೇ ಗೇರ್ನಾಗ ಹೋಗ್ತಿದ್ ನಾನು. ಬೈಟ ಲೋಡ್ ಬೇರೆ ಐತಲ್ಲ, ಒಂಚೂರು ದುಃಖ ಕೊಡ್ತತೆ. ಹೈಟ್ ಲೋಡ್ ಇದ್ರೆ ಗಾಡಿ ಆರಾಮಾಗಿ ಕಂಟ್ರೋಲ್ ಆಗ್ತದ ಗುರು. ಬೈ ಬೈಟ ಲೋಡ್ ಇದ್ರೆ ಗಾಡಿಗೆ ಕಂಟ್ರೋಲ್ ಆಗಲ್ಲ, ಹಂಗೆ ಹೋಗ್ತಿರ್ತತೆ. ಅದಕ್ಕೆ ಸುಮ್ಮನೆ ನಿಧಾನಕ್ಕೆ ಹೋಗ್ತಾ ಇದೀನಿ ನೋಡಿ. ಇನ್ನ ಅಲ್ಲಿ ಜಾಮ್ ಐತಿಲ್ಲ ನೋಡ್ಬೇಕು. ಅರಣ್ಯ ಕೊಡ್ಕೊಂಬರ್ತಾನಂತ ಇವನು, ಆ ಕಡೆ ಜಾಗ ಇದ್ರುನು.
ಹಾ ನೋಡಿ ಬನ್ನಿ, ಅಲ್ಲಿ ಮುಂದೆ ಹೋಗಿ ಸಿಗೋಣ. ಜಾಮ್ ಸಿಗಲ್ಲ ಅನ್ಕೊಂಡ್ ಬಂದ್ವಿ, ಜಾಮ್ ಆಗ್ಬಿಡ್ತು. ಇಲ್ಲಿ ಒಂದೇ ಒಂದ್ ಟರ್ನಿಂಗ್ ಆಯ್ತು ಗುರು. ಈ ಟರ್ನಿಂಗ್ ಆಯ್ತು, ಆ ಕಡೆಗೆ ಹೋದ್ರೆ ಮೇಲಕ್ಕೆ ಹೋಗ್ಬಿಡ್ತೀವಿ. ಆದ್ರೂ ಜಾಮ್ ಆಗ್ತೈತೆ. ಅಲ್ಲಿ ಒಂಚೂರು ಗುಂಡಿ ಬಿದ್ದಿದಾವೆ, ಗುಂಡಿ ಇಳಿಸಲ್ಲ ಅಷ್ಟೇ. ನೋಡಿ ಹಿಂದೆ ಎಷ್ಟಕ್ಕೊಂದು ಗಾಡಿಗಳು ನಿಂತಿದಾವೆ, ಬಸ್ಸು ಅದೆಲ್ಲ ನಿಂತಿದಾವೆ. ನಮ್ ಗಾಡಿನೂ ಹಿಂದೆ ಐತೆ. ಇವ್ ಇಷ್ಟೊತ್ತಿಗೆ ಅರ್ಧ ಗಂಟೆಗೆ ಇವಾಗ ಒಂದ್ ಲಾರಿ ಇಳಿದ್ ಬರ್ತಿರೋದ್ ಮ್ಯಾಗ್ಲಿದ್ದ. ಅ- ಅಲ್ಲಿಂದ ಈ ಬೈಕ್ನಾರ್ ನೋಡ್ಗುರು, ಇವನು ಸಹಾಯಕ್ಕೆ ಎಲ್ಲೋಗಿದ್ದಾನೆ. ಅವನೇ ಸೊನ್ನೆ ಯಾವ ಗ್ಯಾಪ್ನಾಗ ದೂರ ಬರ್ತದಾನೆ. ಅದ್ರಾಗ ತಿಬ್ಬಲ್ ರೇ ಮೂವರ್ನ ಹತ್ತಿಸ್ಕೊಂಡು ಬೇ ಒಂಚೂರು ನಿಧಾನಕ್ಕೆ ಹೋದ್ರೆ ಮನೆಗೆ ಹೋಗ್ತಾರೆ, ಇಲ್ಲಾಂದ್ರೆ ಮನೆಗಂತೂ ಹೋಗಲ್ಲ ಇವ್ರು. ಓಹೋ, ಹಿಂದೆ ಹುಡುಗಿಯರನ್ನ ಕುಂದ್ರಿಸ್ಕೊಂಡು ನಾನು ಅದಕ್ಕೆ ಆನಾಡಿ ತಾರಾಡ್ತಿರೋದು. ಹುಡುಗಿ ಇಲ್ಲ ಅಂದಿದ್ರೆ ಅಷ್ಟೊಂದು ತಾರಾಡ್ತಿದ್ದಿಲ್ಲ ನೋಡ್ಗುರು. ಈ ಟ್ರಾಲರಿಂದ ಮೋಸ್ಟ್ಲಿ ಜಾಮ್ ಆಗಿರ್ಬೋದು ಅನ್ಸುತ್ತೆ. ಇವಾಗ ಏನಾದ್ರೂ ಕ್ಲಿಯರ್ ಆದ್ರೆ ಆಗ್ಬೋದು. ಟ್ರಾಲರ್ ಇಳಿದ್ ಬಂತಲ್ಲ, ನೋಡೋಣ ಬನ್ನಿ. ಯಾವ್ದೋ ಗಾಡಿ ಪಲ್ಟಿ ಆಗಿರ್ಬೇಕು, ಕ್ರೈನ್ ನಿಂತತೆ. ಪಲ್ಟಿ ಆಗಿರ್ಬೇಕೇನ್, ಪಲ್ಟಿ ಆಗೇ ಬಿಟ್ಟತೆ. ಎರಡ್ ಕ್ರೈನ್ ಇದಾವ್ ನೋಡಿ. ಅಲ್ಲೊಂದ್ ಆ ಕ್ರೈನ್ ಬೆಂಡ್ ಆಗ್ಬಿಟ್ಟತ್ ಗುರು. ಲೋಡ್ ಗಾಡಿ ಎತ್ತಕ್ ಹೋಗಿ ಕ್ರೈನೇ ಮುರಿದೋಗೈತೆ. ಕ್ರೈನ್ ಕೆಲ್ಸಕ್ ಬರಲ್ಲ ಅದು. ನೋಡಿ ಕಾಣ್ತಿದೆ ನೋಡಿ ಬೆಂಡ್ ಆಗಿರೋದು. ಇನ್ನೊಂದ್ ಕ್ರೈನ್ ತಂದಿದ್ದಾರೆ. ಇಷ್ಟೊತ್ತಕನ ಗಾಡಿ ಎತ್ತಕ್ ನಿಲ್ಸಿದ್ದಾರೆ, ಕ್ರೈನೇ ಬೆಂಡ್ ಆಗಿ ಹೋಗೈತೆ. ಕ್ರೈನ್ ಬೆಂಡ್ ಬಿದ್ದೋಗಿರೋವೆಲ್ಲ ನೋಡಿದ್ನಿ, ಬೆಂಡ್ ಆಗಿರೋದು ಇದೆ ಫಸ್ಟ್ ನೋಡ್ತಿರೋದು. ಹತ್ತಿ ಲೋಡ್ ಗಾಡಿ, ಹತ್ತಿ ಲೋಡು ಎಷ್ಟ್ ಚಕ್ರ ಅಂತ ಗೊತ್ತಾಗ್ತಾ ಇಲ್ಲ. ಓ ಕ್ಯಾಂಟ್ರ್ ಗುರು, ಕ್ಯಾಂಟ್ರ್ ಗಾಡಿ ಪಲ್ಟಿ ಆಗ್ಬಿಟ್ಟತೆ. ಮಾಲ್ ಕ್ರಾಸಿಂಗ್ ಮಾಡಿದ್ರೆ ಆರಾಮಾಗಿ ಖಾಲಿ ಗಾಡಿ ಎಬ್ಬರಿಸ್ಬೋದು. ಇವ್ರು ಅದ್ರಾಗೆ ಲೋಡ್ ಗಾಡಿನೇ ಎತ್ತಕ್ ಹೋಗಿದ್ದಾರೆ. ಗುಂಡಿ ಹಂಗದವೆ, ಗುಂಡಕ್ ಹೋಗಿ ಬಿದ್ದಿರೋದ್ ಗಾಡಿ ನೋಡಿ. ಲೆಫ್ಟ್ ಸೈಡಿಗೆಲ್ಲ ಎತ್ತಕ್ ಆಗಲ್ಲ ಗುರು, ಕ್ಯಾಂಟ್ರ್ ಕ್ರೈನೇ ಮುರಿದೋಗ್ಬಿಟ್ಟೈತೆ ಗುರು. ಇಲ್ಲಿ ಘಾಟ್ ಮೇಲೆ ಬಂದ್ ನಿಲ್ಸಿದ್ವಿ. ನಿಲ್ಸಿ ಟೈರ್ ಎಲ್ಲ ಕೂಲ್ ಮಾಡ್ಕೊಂಡು ಕಾಯಿ ಪಲ್ಯ ಅಕ್ಕಿ ತಗೊಂಡು ಘಾಟ್ ಇಳಿಸ್ತಾ ಇದೀವಿ. ರೋಡ್ ಮಾಡಿ ಒಂದ್ ತಿಂಗ್ಳಾಗಿಲ್ಲ, ಅಲ್ಲೇ ಗುಂಡಿ ಬಿದ್ದವ್ ನೋಡಿ. ಅದ್ ಎಂತ ರೋಡ್ ಮಾಡಿದ್ರು ಏನೋ. ಎರಡ್ ಇಂಚ್ ರೋಡ್ ಹಾಕಿದಾರೆ ಅಷ್ಟೇ. ಒಂದ್ ಐದಾರು ಇಂಚ್ ಹಾಕಿದ್ರೆ ರೋಡ್ ತಡಿಯೋದು, ಇಲ್ಲಾಂದ್ರೆ ತಡಿಯಲ್ಲ. ರೋಡ್ ಮಾಡಿ ನಾನ್ ದೀಪಾವಳಿಗ್ ಬಂದ್ ಹೋದನ್ ಗುರು. ದೀಪಾವಳಿಗ್ ಬಂದಾಗ ರೋಡ್ ಮಾಡೋರು ಕರೆಕ್ಟಾಗಿ ಒಂದ್ ತಿಂಗ್ಳಾಗಿತ್ತು. ಒಂದ್ ತಿಂಗ್ಳ ಮೇಲೆ ಒಂದ್ ವಾರ ಆಗೈತೆ ರೋಡ್ ಮಾಡಿ. ಅಲ್ಲೇ ರೋಡೇ ಇಲ್ಲ, ಗುಂಡಿ ಆಗ್ಬಿಡ್ತವೆ ನೋಡಿ. ನಾವಿವಾಗ ಏನ್ ಮಾಡೋದು ಅಂತ ಇದೀವಿ ಅಂದ್ರೆ, ಎರಡ್ ಗಾಡಿನೂ ಇಲ್ಲಿ ಕೆಳಗ್ ಒಂದ್ ಹೋಟ್ಲ್ ಐತೆ, ಆಂಟಿ ಹೋಟ್ಲು, ಅಲ್ಲಿ ಮಕ್ಕೊಂಡು ಬೆಳಗ್ಗೆ ನಾಲ್ಕ್ ಗಂಟೆಂಗ್ ಹೋಗೋಣ ಅಂತಂದು. ಯಾಕಂತೀರಾ, ಫ್ಯಾಕ್ಟ್ರಿ ಹತ್ರ ಕಂ ಗೋಡನ್ ಹತ್ರ ಹೋದ್ರೆ ಗಾಡಿ ಒಳಗ್ ಬಿಟ್ಕೊಳಲ್ಲ. ಇವಾಗ ಅವನ್ ಗಾಡಿ ಹೋಗ್ತಿದ್ಯಲ್ಲ, ಅದು ಫ್ಯಾಕ್ಟ್ರಿ ಒಳಕ್ ಹೋಗಲ್ಲ, ನಂದು ತಾಣಲ್ಲಂತೆ. ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ತಾಣೋದು. ಇವಾಗ ನಾವು ಡೀಸೆಲ್ ಬೇರೆ ಗಾಡಿನಾಗ ಫುಲ್ ಟ್ಯಾಂಕ್ ಇದಾವೆ.
ಯಾವ ಭರವಸೆ ಮೇಲೆ ಹೋಗಿ ಅಲ್ಲೆಲ್ಲ ಹೊರಗೆ ಮಕ್ಕಳದ್ ಹೇಳಿ, ಅದಕ್ಕೆ ಯೋಚನೆ ಮಾಡಿದ್ವಿ. ಐವತ್ತೈವತ್ತು ಕಿಲೋಮೀಟ್ರ್ ಒಂದು ಗಂಟೆ ಜರ್ನಿ ಅಷ್ಟೇ. ಆರಾಮಾಗಿ ಹೋಗಿ ಹೋಟ್ಲ್ ಹತ್ರ ನಿಲ್ಸಿ ಅಡುಗೆ ಮಾಡ್ಕೊಂಡು ಉಂಡು ಬೆಳಗ್ಗೆ ಎದ್ದೋಗ್ಬಿಡಂತಿಪ್ಪ ಅಂದೆ. ಅವ್ನು ಸರಿ ಹಂಗೆ ಮಾಡೋಣ ಅಂದ. ಅದಕ್ಕೆ ಘಾಟ್ ಇಳ್ದು ಹೋಗ್ತಾ ಇದೀವಿ ನೋಡಿ. ಇಷ್ಟ ತನಕ ಒಂದು ಗಂಟೆ ನಿಲ್ಸಿದ್ವಿ, ನಿಲ್ಸಿ ಇವಾಗ ಇಳಿದು ಹೋಗ್ತಾ ಇದೀವಿ ನೋಡಿ. ಘಾಟ್ ಇಳ್ದು ಸಿಗನ್ ಬನ್ನಿ.
The next day.
ರಾತ್ರಿ ಬಂದು ಅಡುಗೆ ಮಾಡ್ಕೊಂಡು ಉಂಡು ಆಂಟಿ ಹೋಟ್ಲ್ ಹತ್ರ ಮಕ್ಕೊಂಡಿದ್ವಿ. ಇದೇ ಹೋಟ್ಲು ನೋಡಿ. ಐದು ಗಂಟೆಗೆ ಎದ್ದು ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಗಾಡೀಲಿ ಫುಲ್ ಟ್ಯಾಂಕ್ ಡೀಸೆಲ್ ಬೇರೆ ಇತ್ತಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಒಂದು ಪಾರ್ಟಿ ಇದ್ದು ಆ ಗಾಡಿ ಪಾರ್ಟಿ ಆರಾಮಾಗಿ ಬರ್ರಿ ಅನ್ನಂತೆ. ಸರಿ, ಅವನಿಗೆ ಚಿಕ್ಲೆ ನಿಂತ್ಕೊಂಡು ಆರಾಮಾಗಿ ಬರ್ರಿ ಅಂತ ಹೇಳಿದ್ನಂತೆ. ಅದಕ್ಕಿದ್ದ ಹಿಂಗ ಅಂತನಣ್ಣ ಅಂದ. ಅವ್ರು ಬಾ ಅಂದ್ರೂ ಹೋಗೋದ್ ಬೇಡ, ಹತ್ತು ಗಂಟೆಗೆ ಅವ್ರು ಕರೆಯೋದು, ಲೇಬರ್ ಬರೋದು ಅಂತೇಳಿ ಇಲ್ಲ ಮಕ್ಕಂಡು ಹೋಗ್ತಿದ್ವಿ ನೋಡಿ. ಸಿಲ್ವಾಸ ಬಂದು ಒಂದು ಐವತ್ತು ಕಿಲೋಮೀಟ್ರ್ ಐತೆ ನನಗೆ, ಅವನಿಗೂ ಐವತ್ತು ಕಿಲೋಮೀಟ್ರ್ ಐತೆ. ಖಾಲಿ ಮಾಡಿ ಐವತ್ತು ಕಿಲೋಮೀಟ್ರ್ ಬರ್ಬೇಕು ಆಫೀಸ್ ಹತ್ರ ಶೆಟ್ಟಿ ಪಾರ್ಕಿಂಗಿಗೆ. ನಾನು ಹೇಳಿದ್ನಿ ಖಾಲಿ ಮಾಡಿ ಅಲ್ಲೇ ಬಾ ಅಂತಂದು. ಇದೊಂದು ಅಪ್ಪ ಐತೆ, ಅಪ್ಪ ಹಚ್ಚಿ ಸಿಗನ್ ಬನ್ನಿ. ನೋಡಿ ಸ್ನೇಹಿತರೆ, ರೋಡ್ ಹೆಂಗ ಇದಾವ ಅಂದ್ರೆ ವಾಪಿಗೆ ಬರಕ್ ಇದೇ ದಾರಿ ಇರೋದು, ಇದು ಬಿಟ್ರೆ ಬೇರೆ ರೋಡ್ ಇಲ್ಲ. ಆ ಕಡೆ ಹೋಗಿ ಬರೋಕೆ ಐವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಇಲ್ಲೇ ಓಡಾಡೋದು. ಏಳು ಗಂಟೆ ಆಗೈತೆ ಅಲ್ಲೇ, ಇನ್ನೂ ಮಂಜು ಹೋಗಿಲ್ಲ ನೋಡಿ, ಫುಲ್ ಮಂಜು ಬಿದ್ದಿರ್ತೈತೆ. ಅವಾಗ ಬರ್ಬೇಕಾದ್ರೆ ಒಂದು ಸಿಕ್ಕಾಪಟ್ಲೆ ಬಿದ್ದಿತ್ತು. ನಾನು ಕಚ್ಚಾ ರೋಡ್ನಾಗ ಬರ್ತಾ ಇದೀನಲ್ಲ, ಧೂಳು ಅನ್ಕಂತ ಬಂದೆ, ಬೆಳಕರ್ದ ಮೇಲೆ ಗೊತ್ತಾಗಿದ್ದು ಮಂಜು ಅಂತೇಳಿ. ನಾನು ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋದ್ರೆ ಎಮ್ I D C ಸಿಗುತ್ತೆ. ಅಲ್ಲಿಂದ ರೈಟ್ ಹೊಡೆದ್ಬಿಟ್ರೆ ಸೀದಾ ಚಾರ್ ರಸ್ತೆ ಹೋಗಿ ಅಹಮದಾಬಾದ್ ಮುಂಬೈ ಹೈವೇ ಸಿಗುತ್ತೆ. ಆ ಹೈವೇಗೆ ಒಂದು ಹದಿನೈದು ಕಿಲೋಮೀಟ್ರ್ ಹೋಗೋದು. ಅದೇ ನಾನು ಸಿಲ್ವಾಸಾಗ ಡೀಸೆಲ್ಗೆ ಹೋಗ್ತಿದ್ನಲ್ಲ, ಅಲ್ಲಿಂದ ಒಂದ್ ಎರಡು ಮೂರು ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ಹೋಗೋಣ. ಇವ್ನ ಯಾರೋ ಇಷ್ಟೊಪ್ಪದ ಲೈಟ್ ಹಾಕೊ ಬರ್ತದಲ್ಲ, ಹ್ಞೂ ಆಫ್ ಮಾಡ್ದ. ಅದ್ರಾಗ ಫೋಕಸ್ ಲೈಟ್ ಬೇರೆ ಹಾಕಿದ್ದಾನೆ, ಆಫ್ ಮಾಡಲ್ಲ ಅವು. ಬೆಳ್ಕರಾದ್ರು ಫೋಕಸ್ ಲೈಟ್ ಬೇಕು ಎಲ್ಲರಿಗೂ ನೋಡಿ. ನೋಡ್ ಗುರು, ಫಾಗ್ ಎಷ್ಟೊಕ್ಕೊಂದ್ ಬಿದ್ದತೆ. ವಿಡಿಯೋದಾಗ ಒಂಚೂರು ಕ್ಲಿಯರಿಟಿ ಕಾಣುತ್ತೆ, ಅಪೋಸಿಟ್ ಬರೋ ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗ್ ಕಾಣುತ್ತೆ ದಾರಿ ಅಂತೇಳಿ. ಏನ್ ಗುರು ಇದು ಫುಲ್ ಫಾಗು ಫಾಗು, ಎಷ್ಟು ದಿವಸನೇ ಆಗೋಗ್ಬಿಟ್ಟಿತ್ತು ಫಾಗ್ ನೋಡಿ. ಮಳೆಗಾಲದಾಗ ನೋಡ್ತಿದ್ ಫಾಗು ಚಳಿಗಾಲದಲ್ಲಿ ನೋಡ್ತಾ ಇದೀವಿ ನೋಡಿ. ಎಲ್ಲಿ ಬಿ ಮಳೆಗಾಲದಾಗ ಬೀಳೋದಂದ್ರೆ ಇಲ್ಲೇ ಘಾಟ್ ಮೇಲೆ ಒಂದು ಮೂರ್ನಾಲ್ಕು ತಿಂಗಳ ಕೆಳಗೆ ಸೆಪ್ಟೆಂಬರ್ ತಿಂಗಳ ಫುಲ್ ಫಾಗು ಫುಲ್ ಮಳೆ ಇಲ್ಲಿ. ಇವಾಗ ನೋಡಿದ್ರೆ ಚಳಿ ಅಷ್ಟೊಂದೇನಿಲ್ಲ, ಫಾಗ್ ಬೀಳ್ತೈತೆ. ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ ಗುರು ಗುಜರಾತಲ್ಲಿ. ಈ ಕಡೆ ವಾಪಿನಲ್ಲಿ ಯಾಕಿಲ್ಲ ಅಂದ್ರೆ ಸಮುದ್ರ ಹತ್ರ ಇದೀವಲ್ಲ, ಅದಕ್ಕೆ ಒಂಚೂರು ಹೀಟ್ ಇರ್ತತೆ. ಬೆಳಗ್ಗೆ ಹೊತ್ತು ಅಷ್ಟೇ ಫಾಗ್ ಬೀಳೋದು, ಹಗ್ಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲು.
ಈ ಥರ ಫಾಗಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಹೆಡ್ಲೈಟು ಇಲ್ಲ ಫೋರ್ ಇಂಡಿಕೇಟರ್ ಹಾಕೊಂಡು ಓಡಿಸ್ಲೇಬೇಕು ಬೆಳಕಾದಾಗ. ಅವಾಗ ಮುಂದ್ಗಡೆ ಬರೋರಿಗೆ ಗೊತ್ತಾಗುತ್ತೆ ಅಪೋಸಿಟ್ ಗಾಡಿ ಬರ್ತೈತೆ ಅಂತೇಳಿ. ಅಲ್ಲಿ ಹಾಕ್ಕೊಂಡು ಬರ್ತಿದಾರೆ ನೋಡಿ, ಬೈಕು ಬೈಕು ಲಾರಿ ಗೊತ್ತಾಗ್ತಿಲ್ಲ, ಬಸ್ ಗುರು. ಮತ್ತೆ ಫೋರ್ ಹಿಂದಕ್ಕೆ ಹಿಂದೆನೂ ಪಾರ್ಕಿಂಗ್ ಇರ್ಬೇಕು, ಹಿಂದೆ ಕಾರ್ನರ್ಗೆ ಗೊತ್ತಾಗಲ್ಲ. ಸುಮ್ಮನೆ ಎಂಬತ್ತು ತೊಂಬತ್ತರಾಗ ಬಂದು ಎತ್ಲಾಗ ಬಾಕ್ಸಿಂಗ್ ಕೊಟ್ಬಿಡ್ತಾರೆ. ಹಿಂದೆ ಬರೋರಿಗೆ ಗೊತ್ತಾಗ್ಲೇಬೇಕು ಫಾಗ್ನಾಗ ಗಾಡಿ ಹೋಗ್ತೈತೆ ಮುಂದೆ ನಿಧಾನಕ್ಕೆ ಅಂತೇಳಿ. ಇನ್ನು ಹರಿಯಾಣ ದಿಲ್ಲಿ ಹೋದ್ರಂತೂ ಫುಲ್ ಫಾಗು ಅಂದ್ರೆ ಫಾಗು ನೋಡಿ. ಅಲ್ಲಿ ಕ್ಲಿಯರ್ ಆಗಿತ್ತು, ಇಲ್ಲಿಗೆ ಬಂದೇಟಿಗೆ ಜಾಸ್ತಿ ಆಯ್ತು. ಇದು ಏನಂದ್ರೆ ಹೊಳೆ ಇರ್ತಾವಲ್ಲ ನದಿಗಳು, ಅಲ್ಲಿ ಫುಲ್ ಫಾಗ್ ಜಾಸ್ತಿ ಆಗುತ್ತೆ. ಇಲ್ಲಿ ಮೋಸ್ಟ್ಲಿ ಹೊಳೆ ಬ ದೊಡ್ಡದ್ ನದಿ ಇರ್ಬೇಕು, ಅದಕ್ಕೆ ಫಾಗ್ ಕಾಣ್ತಾ ಇರೋದು. ಇಲ್ಲೆಲ್ಲ ಸೇತುವೆ ಹತ್ರ ಹುಷಾರಾಗಿ ಹೋಗ್ಬೇಕು ಗುರು, ಮುಂದೆ ಐತೆ. ಬನ್ನಿ ಆ ಕಡೆ ಮೇನ್ ರೋಡ್ಗೆ ಹೋಗಿ ಸಿಗೋಣ ಗುರು. ಒಂದು ಗಂಟೆ jam ಆಗಿ
You're on the fastest route despite slower than usual traffic. You should reach your destination by eight twenty-one A M.
ಈ ಗೂಗಲ್ ಹಾಕ ನೋಡಿದ್ರೆ traffic clear ಐತೆ ಹೋಗಂತದಳೆ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಲೆ ಟ್ರಾಫಿಕ್ಕು, ಎಲ್ಲಿ ನೋಡಿದ್ರು ಟ್ರಾಫಿಕ್, ಸರ್ವಿಸ್ ರೋಡ್ ಎಲ್ಲ ಜಾಮು. ಒಂದ್ ಗಂಟೆ ಒಂದೂವರೆ ಗಂಟೆ ಆದ್ ಗುರು ಟ್ರಾಫಿಕ್ನಾಗ ಸಿಕ್ಕಾಕೊಂಡು ಬಂದು ನಾನು. ಕ್ಲಿಯರ್ ಆಗ್ತತ್ತೋ ಇಲ್ಲ ಒಂದೊಂದು ಗೊತ್ತಾಗಿಲ್ಲ. ಬರೇ ಒಂದೂವರೆ ಕಿಲೋಮೀಟ್ರ್ ಹೋಗಿ ಅಷ್ಟೇ ಒಳಗೆ ಹೋಗ್ಬೇಕಾಗಿರೋದು ನಾನು ಸಿಲ್ವಾಸಾಗೆ. ಆ ಕಡೆ M I D C glass ಹೋಗಿದ್ರೆ ಹೋಗ್ಬಿಡ್ತಿದ್ದೆ ಗುರು. ಅಲ್ಲಿ ರೋಡ್ ಸರಿ ಇಲ್ಲ, ಮೇನ್ ರೋಡ್ನಾಗ ಹೋಗೋಣ ಅಂತಂದು ಬಂದರೆ ಎಮ್ ಐ ಡಿ ಸಿನಾಗೆ ಸಿಕ್ಕಾಪಟ್ಲೆ ಗುಂಡಿ ಬಿದ್ದವೆ, ಇಲ್ಲ ಮೇನ್ ರೋಡಾಗ ಹೋಗೋಣ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಇಷ್ಟು ಜಾಮ್ ಆಗ್ಬಿಟ್ಟೈತೆ. ಅಲ್ಲಿಗೂ ಗೂಗಲ್ ಅಕ್ಕ ಹೇಳಿದ್ಲು ಜಾಮ್ ಆಗೈತೆ, ನೀನು ಎಂಟು ಗಂಟೆಗೆ ಫ್ಯಾಕ್ಟ್ರಿ ಮುಟ್ತೀಯ ಅಂತಂದು. ಫ್ಯಾಕ್ಟ್ರಿ ಬರೀ ಆರು ಕಿಲೋಮೀಟ್ರ್ ಅಷ್ಟೇ ಇರೋದು. ನಾನು ಮೊನ್ನೆ ಮಾರ್ಬಲ್ ರೋಡಿಗೆ ಹೋಗಿದ್ನಲ್ಲ, ಅಲ್ಲೇ ಇರೋದು ಫ್ಯಾಕ್ಟ್ರಿ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಹೋಗಿ ಸರ್ವಿಸ್ ರೋಡಿಗೆ ತಕೊಂಡು ಲೆಫ್ಟಿಗೆ ಹೋಗ್ಬೇಕು. ಆದರೆ ಆಗ್ತಿಲ್ಲ, ಫುಲ್ ಜಾಮು ಅಂದರೆ ಜಾಮು, ಒಂದು ಗಾಡಿ ಮಿಸಿಗಾಡ್ತಿಲ್ಲ ಗುರು, ಹಂಗಾಗ್ಬಿಟ್ಟತೆ. ಏನು ರೋಡ್ ಕೆಲಸ ಮಾಡ್ತಿದ್ರು, ಯಾವ್ದೊಂದು ಗಾಡಿ ಕೆಟ್ಟ ನಿಂತತ್ತೋ ಒಂದು ಗೊತ್ತಿಲ್ಲ. ಈ ಮುಂಬೈ ನಾ ಅಹಮದಾಬಾದ್ ಹೈವೇ ಹಣೆ ಬರನೇ ಇಷ್ಟೇ ಗುರು, ಫುಲ್ ಜಾಮು ಅಂದರೆ ಜಾಮು. ಸರ್ವಿಸ್ ರೋಡಾಗೆ ಕಾರುಗಳು, ಟ್ಯಾಕ್ ಇವು ಬೈಕ್ ಎಲ್ಲ ಫುಲ್ ನಿಂತು ಬಿಡ್ದಾವ ನೋಡಿ. ಫೈನಲಿ ಎಮ್ ಐ ಡಿ ಸಿಗೆ ಬಂದೆ ನೋಡಿ, ಇದೇ ಇಂಡಸ್ಟ್ರಿಯಲ್ ಏರಿಯಾ ಗುರು. ನಾನು ಸಿಲ್ವಾಸದ ಒಳಗೆ ಹೋಗಿ ನೋ ಎಂಟ್ರಿ ಗ್ಲಾಸ್ ಬಂದ್ಬಿಟ್ಟಿದ್ನಿ. ಸದ್ಯ ಪೊಲೀಸ್ನವ್ರು ಯಾರೂ ಸಿಗ್ಲಿಲ್ಲ. ಅಲ್ಲೆಲ್ಲ ಲಾರಿ ಓಡಾಡವು, ನಾನು ಅಲ್ಲೆಲ್ಲ ಬಂದು ಕನ್ನಡಿ ಅಂತ ಕೇಳ್ಕೊಂತ ಬಂದೆ. ಕನ್ನಡಿಗೆ ಫ್ಯಾಕ್ಟ್ರಿ ಇರೋದು. ಇನ್ನು ಮುನ್ನೂರ ಐವತ್ತು ಮೀಟ್ರ್ ಐತೆ ಫ್ಯಾಕ್ಟ್ರಿ, ಯಾವ್ದಂತ ಗೊತ್ತಿಲ್ಲ. ಇದು ಹೆಸರು ನೋಡ್ಕೊಂತ ಹೋಗ್ಬೇಕು. ರೋಡ್ ಪಕ್ಕದಾಗೇನೆ ಇರೋದು, ಮೋಸ್ಟ್ಲಿ ಇದ್ರ ಪಕ್ಕದ್ದಿರ್ಬೇಕು. ನೋಡೋಣ ಬನ್ನಿ. ಅವ್ರಿನ್ನ ಗಾಡಿ ನಿನ್ನೆನೆ ಮೊನ್ನೆ ಭಾನುವಾರನೇ ಬರ್ಬೇಕಾಗಿತ್ತು, ಮಂಗಳವಾರ ಬಂದ್ವಿ ನಾವು ಎರಡು ದಿವಸ ಲೇಟಾಗಿ.
ಇನ್ನು ಏನು ಹೇಳ್ತಾನೋ ಗೊತ್ತಿಲ್ಲ. ಹೇಳೋದು ಗಾಡಿ ಟ್ರಬಲ್ ಆಗಿತ್ತು ಅಂತಂದು ಟ್ರಾನ್ಸ್ಪೋರ್ಟ್ನವ್ರಿಗೆಲ್ಲ ಹೇಳಿದ್ದೀವಿ. ಯಾವ್ದೋ ಪಾರ್ಕಿಂಗ್ ಬೇರೆ ಐತೆ, ಖಾಲಿ ಮಾಡ್ಕೊಂಡು ಸೀದಾ ಹೋಗ್ತಾ ಇರೋದೆ ನಮ್ಮ ಪಾಡಿಗೆ ನಾವು ಟ್ರಾನ್ಸ್ಪೋರ್ಟ್ ಪಾರ್ಕಿಂಗಿಗೆ. ಬನ್ನಿ, ಇನ್ನೇನು ಫ್ಯಾಕ್ಟ್ರಿ ಬಂತು, ಫ್ಯಾಕ್ಟ್ರಿಗೆ ಹೋಗಿ ಸಿಗೋಣ. ಗುರು ಬೇರೆ ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟಿದ್ದೆ, ಮಿಸ್ ಆಗಿಲ್ಲ ಮಾಲ್ ಖಾಲಿ ಮಾಡಿಬಿಟ್ಟಿದ್ರೆ ಫುಲ್ಲು ಜಗಳ ಏನೇನು ಆಗ್ಬಿಡೋದ ಗೊತ್ತಿಲ್ಲ. ಹೆಂಗೋ ಅದು ಎರಡು ಫ್ಯಾಕ್ಟ್ರಿ ಒಂದೇ ಹೆಸರಿನಾಗಿರೋದು. ಅದು ನೋಡಿದರೆ ಸಿಲ್ವಾಸ ಇಂಡಸ್ಟ್ರಿಯಲ್ ಏರಿಯಾ, ಇದು ನೋಡಿದರೆ ಕಡೋಲಿ ಇಂಡಸ್ಟ್ರಿಯಲ್ ಏರಿಯಾ. ಸದ್ಯ ಅವ್ನು ಹೆಂಗ ನೋಡ್ಕೊಂಡು ಹೇಳ್ಬಿಟ್ಟ, ಇಲ್ಲಾಂದ್ರೆ ದೊಡ್ಡ ಇದೇ ಆಗ್ಬಿಡೋದು. ಏ ಇಲ್ಲಲ್ಲ ಕಡೋಲಿ ಹೋಗು ಅಂತೇಳಿ ಫೋನ್ ಮಾಡಿ ಕೇಳ್ದ ಇಲ್ಲಿಗೆ ಅವನು, ಅಲ್ಲಿ ಕಳಿಸ್ಬೇಕು ಇಲ್ಲೇ ಖಾಲಿ ಮಾಡ್ಕೋಬೇಕು ಅಂತಂದು. ಇವನು ಕಳ್ಸಂದ. ಇವಾಗ ಬಂದು ಗಾಡಿ ಸೈಡ್ಗೆ ಹಾಕಿ ಟೀಗಿ ಕುಡಿಯೋಣ ಅಂತ ಹೋಗ್ತಾ ಇದ್ನ ಗುರು. ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಐತೆ, ಕಾಟ ಇಲ್ಲ. ಕಾಟಕ್ಕೆ ಮತ್ತೆ ಮೇನ್ ರೋಡ್ಗೆ ಹೋಗ್ಬೇಕು. ಇಲ್ಲೆಲ್ಲ ನಾ ಟೀ ಗೀ ಸಿಗ್ತತೇನೋ ಅಂತ ಹೋಗ್ತಾ ಇದ್ನಿ. ಎಲ್ಲಿ ನೋಡಿದ್ರು ಬರೇ ಇದೆ. ನಾನೆಲ್ಲ ಸಂಡೂರು ಮೈನ್ಸ್ದಾಗ ಬಂದು ನಂಗೆ ಆಗ್ತೈತೆ ನನಗೆ. ಎಲ್ಲಿ ನೋಡಿದ್ರು ಬರೇ ಧೂಳು ಅಂದ್ರೆ ಧೂಳು, ಸಂಡೂರು ಮೈನ್ಸ್ ಇದ್ದಂಗೆ ಐತೆ ಗುರು ಇದು. ಇಲ್ಲೇನು ಟೀ ಅಂಗಡಿ ಐತೋ ಇಲ್ಲ ಏನೇನು ಇದ್ದಂಗಿಲ್ಲ ಗುರು, ಜಗ್ಗೊಂದು ಬಿದ್ದಾವ ಅಷ್ಟೇ. ಮುಂದಕ್ಕೈತೆ, ಬನ್ನಿ ನೋಡೋಣ. ನೋಡ್ಗುರು ಹಗ್ಗ ಟಾರ್ಪಲ್ ಬಿಚ್ಚ ಹಗ್ಗ ಬಿಚ್ಚಿದ್ನಿ, ಟಾರ್ಪಲ್ ಎತ್ಬೇಕು. ಇನ್ನೊಂದ್ಸಲ ಇಂಥ ದರಿದ್ರ ಲೋಡೆ ತುಂಬಲ್ ಗುರು. ನೋಡಿ ಎಷ್ಟು ಒಳಗೈತೆ ಗಾಡಿ, ಓಡಂದ್ರೆ ಹೆಂಗ್ ಓಡ್ತತೆ, ಬಿಸಿಲು ತಿಕ್ಕಾರಿ ಹೆಂಗೈತೆ. ಎಲ್ಲಿ ನೋಡಿದ್ರು ಫುಲ್ಲು ಧೂಳು ಅಂದ್ರೆ ಧೂಳು. ಕಾಟ ಮಾಡಿಸ್ಕೊ ಬಂದಿನಿ, ಇದೇ ಫ್ಯಾಕ್ಟ್ರಿ ಒಳಗೆ ಹೋಗೋದು. ಟಾರ್ಪಲ್ ತೆಗಿಯೋಣ, ಅಷ್ಟೊತ್ತಿಗೆ ಬರ್ತಾರೆ. ಟಾರ್ಪಲ್ ತೆಗ್ದು ಸಿಗನ್. ಫೈನಲ್ಲಿ ಖಾಲಿ ಆತ್ ಗುರು ಗಾಡಿ. ಸಾಯಂಕಾಲ ಆತ್ ಖಾಲಿ ಆಗಷ್ಟೊತ್ತಿಗೆ. ಅವ್ನು ತಿಪ್ಪೇಶಿನ ಖಾಲಿ ಮಾಡಿ ಬಂದಾನೆ. ಪಾರ್ಕಿಂಗ್ ಹೋಗ್ಬೇಕಷ್ಟೇ ನಾನು ಇವಾಗ ಇಲ್ಲಿಂದ. ಯಾವ್ದೋ ಫೋನ್ ಬೇರೆ ಬರ್ತೈತೆ. ಪಾರ್ಕಿಂಗ್ ಹೋಗಿ ಹೋಗ್ಬೇಕು. ಫಸ್ಟ್ ಕಾಟ ಮಾಡಿಸ್ಬೇಕು. ಕಾಟ ಮಾಡಿಸ್ಕೊ ಬಂದು ರಿಸೀವ್ಡ್ ಇಸ್ಕೋಬೇಕು. ಇನ್ನು ಅವ್ರು ಬರೋದು ಕಾಯ್ಬೇಕು. ಬನ್ನಿ ಸಿಗೋಣ ಆಮೇಲೆ ರೋಡಲ್ಲಿ.